ಸ್ನೇಹಿತರೆ ನಮಸ್ಕಾರ, S R classes YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಟಿ ಇ ಟಿಗೆ ಉಳಿದಿದ್ದು ಕೇವಲ ಎರಡು ದಿನಗಳು ಮಾತ್ರ. ಈ ಒಂದು ಎರಡು ದಿನಗಳಲ್ಲಿ ಅಪ್ಪಿ ತಪ್ಪಿನೂ ಕೆಲವೊಂದು ನಿರ್ಧಾರಗಳನ್ನ ಕೈಗೊಳ್ಳದಿದ್ರೆ ಒಳ್ಳೆಯದು. ಅದು ಏನು ವಿಚಾರ ಅಂತೇಳಿ ನಾನು ಮುಂದೆ ಹೇಳ್ತಾ ಹೋಗ್ತೇನೆ. ಈಗಾಗಲೇ ನಿಮ್ಮೆಲ್ರಿಗೂ ಕೂಡ ಹಾಲ್ ಟಿಕೆಟ್ ನಿಮ್ಮ ಕೈ ಸೇರಿದೆ. ಈಗ ನೀವು ಯಾವುದಕ್ಕಾಗಿ ಕಾಯಬೇಕಾದ ಅಗತ್ಯತೆ ಇಲ್ಲ. ಈಗ ಏನಿದ್ರು ಕೂಡ ನೇರವಾಗಿ ನೀವು ಪರೀಕ್ಷಾ ದಿನ ಹೋಗಿ ಪರೀಕ್ಷೆ ಬರೀಬೇಕು. ಅದಕ್ಕೂ ಮುಂಚೆ ಆ, ಸ್ವಲ್ಪ ಒಂದು ವಿಷಯವನ್ನ ಯೋಚನೆ ಮಾಡ್ರಿ. ಈಗ ಈ ಎರಡು ದಿನಗಳಲ್ಲಿ ನೀವೇನಾದ್ರೂ ಬೇಕಿದ್ರೂ ಸಾಧಿಸ್ಬೋದು. ಬಟ್ ಈಗೇನಾದ್ರೂ ನೀವು ಎಡವಿದ್ರೆ ನಾಲ್ಕು ವರ್ಷಗಳ ಕಾಲ ನೋಟಿಫಿಕೇಶನ್ಗೋಸ್ಕರ ಕಾಯ್ಬೋದು. ಅಂದ್ರೆ ಈ ಒಂದು ನೋಟಿಫಿಕೇಶನ್, ಈಗ ಬರೋ ನೋಟಿಫಿಕೇಶನ್ನಲ್ಲಿ ಏನಾದ್ರೂ ಮಿಸ್ ಆಯ್ತು ಅಂದ್ರೆ ಪುನಃ ಸಾಕಷ್ಟು ದಿನಗಳಂದ್ರೆ ಹೆಚ್ಚು ಕಡಿಮೆ ನಾಲ್ಕು ವರ್ಷಗಳಾದ್ರೂ ಕಾಯ್ಬೇಕಾದ ಪರಿಸ್ಥಿತಿ ಬರ್ಬೋದು. ಸೊ ಹಾಗಾಗಿ ಏನ್ ಹೇಳ್ತೀನಲ್ಲ, ಹೇಳೋ ಮಾತನ್ನ ಸ್ವಲ್ಪ ಒಂದು ಎಂಟರಿಂದ ಹತ್ತು ನಿಮಿಷಗಳ ಕಾಲ ಸಮಯವನ್ನು ವಿನಿಯೋಗಿಸಿ ಕೇಳಿದ್ರೆ ಒಳ್ಳೇದಾಗುತ್ತೆ. ಯಾಕಂತಂದ್ರೆ ನೀವು ನಂಬಿರೋ ದೈವ ನಿಮ್ ಹಿಂದೆ ಇದೆ ಅಂತೇಳಿ ಒಂದು ಆತ್ಮವಿಶ್ವಾಸ. ಆಕ್ಚುಲಿ ನಾನು ಅಷ್ಟು ಆಧ್ಯಾತ್ಮಿಕವಾಗಿ ಹೋಗಲ್ಲ, ಬಟ್ ಈ ಒಂದು ಸಂದರ್ಭದಲ್ಲಿ ಆ, ನಾವು ಒತ್ತಡವನ್ನ ಕಡಿಮೆ ಮಾಡ್ಕೊಳ್ಬೇಕಾದ್ರೆ ನಮ್ಮ ದೈವವನ್ನ ನಂಬಿದ್ರೆ ಒಳ್ಳೇದಾಗುತ್ತೆ ಅನ್ನೋದು ನನ್ನ ಒಂದು ಭಾವನೆ. ಸೊ ಹಾಗಾಗಿ ದಯವಿಟ್ಟು ಹೇಳೋ ಮಾತನ್ನ ಒಂದು ಎಂಟರಿಂದ ಹತ್ತು ನಿಮಿಷ ನೀವು ಟೈಮ್ ವಿನಿಯೋಗಿಸಿ ಅಟ್ಲೀಸ್ಟ್ ಈ ಒಂದು two three days mind disturb ಆಗ್ಲಾರ್ದೆ ಓದೋ ಕಡೆ ಗಮನ ಕೊಡ್ಬೋದು ಅಂತೇಳಿ ನನ್ನ ಒಂದು ಅನಿಸಿಕೆ. ಇಲ್ಲಿ ಒಂದು ಕೋಟ್ ಇದೆ, ನೀವು ನೋಡ್ಬೋದು. ವಿನಯ ನಿನ್ನದಾದರೆ ವಿಜಯ ನಿನ್ನದೇ. ಅಂದ್ರೆ ನಮ್ಮಲ್ಲಿ ವಿನಯವಂತಿಕೆ ಇದ್ರೆ ವಿಜಯ ಡೆಫಿನೆಟ್ಲಿ ಸಿಗುತ್ತೆ. ಆದ್ರೆ ಅದಕ್ಕಿಂತ ಹೆಚ್ಚಿನದಾಗಿ ಇರೋದೇನಪ್ಪಾ ಅಂತಂದ್ರೆ ಸಹನೆ ನಮ್ಮಲ್ಲಿ ಇತ್ತಂತಂದ್ರೆ ಸಕಲವು ನನ್ನದೇ ಆಗುತ್ತೆ. ಅಂದ್ರೆ ವಿಜಯವನ್ನು ಹಿಡ್ಕೊಂಡು ಪ್ರತಿಯೊಂದು ಕೂಡ ನಮ್ದಾಗುತ್ತೆ. ಸೊ ಹಾಗಾಗಿ ಈ ಒಂದು ಟೂ ಡೇಸ್ ಯಾವುದೇ ಕಾರಣಕ್ಕೂ ನೀವು ಒತ್ತಡಕ್ಕೆ ಒಳಗಾಗಬೇಡಿ. ವಿನಯ ಎಲ್ಲರ ಹತ್ರ ಐತೆ, ಯಾಕಂದ್ರೆ ವಿನಯ ಇರೋದ್ರಿಂದ ಪುಸ್ತಕವನ್ನ ಹಿಡ್ಕೊಂಡು ನಾವು ಅದಕ್ಕೆ ಶರಣಾಗತರಾಗಿದ್ದೀವಿ. ಬಟ್ ಅದನ್ನ ಮೀರಿದ್ದು ಇನ್ನೊಂದಿದೆ, ಸಹನೆ. ಅಂದ್ರೆ ಈ ಎರಡು ದಿನ ಸಹನೆಯಿಂದ ನೀವೇನಾದ್ರೂ ಕೂತ್ಕೊಂಡು ಓದಿದಿರಾ ಅಂತಂದ್ರೆ ಡೆಫಿನೆಟ್ಲಿ ಆ ಏನು ಸಕಲ ಅಂತ ಹೇಳಿ ಕರಿತೀವಿ, ವಿಜಯಕ್ಕಿಂತಲೂ ಹೆಚ್ಚಿನದಾದದ್ದು. ಸೊ ಅದು ಎಲ್ಲವೂ ಕೂಡ ನಮ್ಗೆ ಸಿಗುತ್ತೆ. ಅಂದ್ರೆ ಎಲಿಜಿಬಲ್ ಆಗ್ತೀವ, ಅದ್ರ ನಂತರ ಮುಂದೆ ಒಂದು ನೋಟಿಫಿಕೇಶನ್ ಆಗುತ್ತೆ. ಆ ನೋಟಿಫಿಕೇಶನ್ ಅಲ್ಲಿ ಕೂಡ ನಾವೊಂದು ಹುದ್ದೆ ಪಡಿತೀವಿ. ಅಂದ್ರೆ ಸಕಲ ಈ ಒಂದು ಎಲಿಜಿಬಿಲಿಟಿ ಫಾರ್ಮ್ ಜೊತೆಗೆ ನಮ್ಗೆ ಮುಂದೆ ಹುದ್ದೆನೂ ಕೂಡ ಸಿಗ್ಬೋದು. ಸೊ ಹಾಗಾಗಿ ಈ ಒಂದು ಕೊಟೇಶನ್ ಅನ್ನ ನೀವು ಸಾಧ್ಯ ಆದ್ರೆ ಒಂದ್ ಕಡೆ ಬರ್ಕೊಳ್ರಿ, ಬರ್ಕೊಂಡು ಅದನ್ನ ನೋಡಿ ಒಂದು ಟೂ ಡೇಸ್ ಡೆಫಿನೆಟ್ಲಿ ನೀವು ಓದೋದ್ ಕಡೆ ಗಮನ ಕೊಡ್ತೀರಾ, ಮತ್ತೆ ಅದು ನಿಮ್ಗೆ ಬಹಳಷ್ಟು ಹೆಲ್ಪ್ಫುಲ್ ಮಾಡುತ್ತೆ. ಆ, ಸಾಕಷ್ಟು ಸಮಯದಲ್ಲಿ ನಾವು ಮೋಟಿವೇಶನ್ ಕಳ್ಕೊಂಡಾಗ ಈ ರೀತಿ ಬರುವಂತ ಉಕ್ತಿಗಳು ನಮ್ಗೆ ಎಷ್ಟೋ ಎನರ್ಜಿ ಕೊಡುತ್ತೆ. ಸೊ ಹಾಗಾಗಿ ಈ ಒಂದು ಕೊಟೇಶನ್ ಅನ್ನ ಹಾಕಿ ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಬಟ್ ಇದು ನಿಮ್ಗೆ ಅಷ್ಟು ದೊಡ್ಡದ ಅನ್ಸಿಲ್ದೇ ಇರ್ಬೋದು. ಬಟ್ ನಾನು ಇವಾಗಿನ ಪರಿಸ್ಥಿತಿಯನ್ನ ಅವಲೋಕನೆ ಮಾಡ್ತಾ ಇಲ್ಲ, ಮುಂಬರಲಿರುವ ಪರಿ ಒಂದು ಪರಿಸ್ಥಿತಿಯನ್ನ ಅವಲೋಕನೆ ಮಾಡ್ತಾ ಇದ್ದೀನಿ. ಸೊ ಯಾಕಪ್ಪ ಅಂತಂದ್ರೆ ಈ ಟೂ ಡೇಸ್ ಅಲ್ಲಿ ಏನಾದ್ರು ನೀವು ಎಡವಿ ಎಲಿಜಿಬಲ್ ಆಗೋದ್ರಿಂದ ಹೊರಗ್ ಬಂದಿರಾ ಅಂತಂದ್ರೆ ಡೆಫಿನೆಟ್ಲಿ ಸಫರ್ ಆಗ್ತೀರಾ. ನನ್ನ ಮಾತು ಇವಾಗ ನಿಮ್ಗೆ ಒಂಥರ ಏನೋ ಅಪಹಾಸ್ಯ ಮಾಡ್ಬೋದು ನೀವು, ಬಟ್ ಮುಂದೆ ಡೆಫಿನೆಟ್ಲಿ ಎಕ್ಸಾಮ್ ಆದಮೇಲೆ ನೆನೆಸ್ರ ಅದು ಮುಂದೆ ನೋಡಿ. ಓಕೆ, ಡೆಫಿನೆಟ್ಲಿ ನೀವೇನಾದರೂ ಶ್ರದ್ಧೆಯಿಂದ ಓದಿದ್ದಾದರೆ ನಿಮಗೆ ನೀವು ನಂಬಿರುವ ದೈವ ನಿಮಗೆ ಸಪೋರ್ಟ್ ಮಾಡೇ ಮಾಡುತ್ತೆ. ಓಕೆ, ಈ ಎರಡು ದಿನಗಳ ತಯಾರಿ ಹೇಗಿದ್ರೆ ಒಳಿತು ಅನ್ನೋದ್ರ ಬಗ್ಗೆ ನಾವು ಚರ್ಚೆ ಮಾಡ್ತಾ ಹೋಗೋಣ. ಯಾವುದೇ ಕಾರಣಕ್ಕೂ ಒತ್ತಡಕ್ಕೆ ಒಳಗಾಗಬೇಡಿ. ಅಂದರೆ ಫಾರ್ ಎಕ್ಸಾಂಪಲು, ನಾನು ಇನ್ನೂ ಅದು ಓದಿಲ್ಲ, ಇದು ಓದಿಲ್ಲ, ಅದು ಓದಬೇಕು, ಇದು ಓದಬೇಕು, ಎಲ್ಲ ಗೊಂದಲಗಳಿಗೆ ನೀವು ತೆರೆ ಎಳೆದ್ಬಿಡ್ರಿ. ಇವಾಗ ಏನು ಓದಿದಿರಲ್ಲ, ಅಂದರೆ ಇಲ್ಲಿವರೆಗೆ ಏನು ಓದಿದ್ರಲ್ಲ, ಎರಡು ದಿನ ಪ್ರಶಾಂತತೆಯಿಂದ ಸಾಧ್ಯ ಆದರೆ ಪ್ರತಿಯೊಂದನ್ನು ರಿವಿಷನ್ ಮಾಡಲಿಕ್ಕೆ ಟ್ರೈ ಮಾಡಿ. ಹೊಸದನ್ನು ಅಟೆಂಪ್ಟ್ ಮಾಡಬೇಡ್ರಿ. ಅಂದರೆ ಯಾವುದೋ ಗೊತ್ತಿಲ್ಲದ ವಿಚಾರ, ಯಾವುದೋ ಗೊತ್ತಿಲ್ಲದೆ ಇರೋ ಸಿದ್ಧಾಂತ, ಯಾವುದೋ ಗೊತ್ತಿ ಅಂದರೆ ನಿಮಗೆ ಆಲ್ರೆಡಿ ಈಗ ಓದಿರೋದೆಲ್ಲ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಇದ್ದೀವಿ ಅಂತಂದರೆ, ಈ ಹಂಡ್ರೆಡ್ ಪರ್ಫೆಕ್ಟ್ ಪರ್ಫೆಕ್ಟ್ನೆಸ್ ಇತ್ತು ಅಂತಂದರೆ ನೀವು ಹೊಸದನ್ನು ಅಟೆಂಪ್ಟ್ ಮಾಡ್ಬೋದು. ಬಟ್ ಇಲ್ಲ, ಈಗ ಓದಿದ ಓದಿರೋದೇ ಯದ್ವಾ ತದ್ವಾ ಓದಿದ್ದೀವಿ ಅಂತಂದರೆ ನೀವು ಡೆಫಿನೆಟ್ಲಿ ಹೊಸದನ್ನು ಅಟೆಂಡ್ ಮಾಡಬೇಡಿ. ಯಾಕಂತಂದರೆ ಅಟ್ಲೀಸ್ಟ್ ನೀವು ಹಿಂದೆ ಓದಿರೋದನ್ನ ಮತ್ತೊಂದು ಸಲ ಪುನಃ ಓದಿದರೆ ಎಕ್ಸಾಮಲ್ಲಿ ನೀವು ಅದನ್ನು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಆನ್ಸರ್ ಮಾಡ್ಬೋದು. ಯಾಕಂತಂದರೆ ಈಗ ಬರೋ ಪ್ರತಿಯೊಂದು ಪ್ರಶ್ನೆ ಕೂಡ ಹೇಳಿಕೆ ರೂಪದಲ್ಲಿ ಇರ್ಬೋದು. ಬಟ್ ಕೆಲವೊಮ್ಮೆ ಪ್ಯಾಟರ್ನ್ ಚೇಂಜ್ ಆಗಿ ಗುಡ್ ಲಕ್ ಇತ್ತು ಅಂತಂದರೆ ಸಿಂಗಲ್ ಲೈನರ್ ಕ್ವಶನ್ಸು ಬರ್ಬೋದು. ಬಟ್ ನಾವು ಬೇಡ್ಕೊಳ್ಳೋದೇನಂತಂದರೆ ಎಲ್ಲರೂ ಎಲಿಜಿಬಲ್ ಆಗಲಿ ಅನ್ನೋದು ಮಾತ್ರ ನಮ್ಮ ಒಂದು ಚಾನಲ್ನ ಇಚ್ಛೆ ಅಂತೇಳಿ ಹೇಳ್ತಾ ಹೋಗ್ತೀನಿ. ಇಲ್ಲಿ ನೀವು ಮಾಡಬೇಕಾಗಿರೋದು ಏನಂದರೆ, ಯಾವುದೇ ಕಾರಣಕ್ಕೂ ಒತ್ತಡಕ್ಕೆ ಒಳಗಾಗಬೇಡ್ರಿ. ಎಷ್ಟು ಓದಿದ್ರಲ್ಲ ಸಾಕಷ್ಟೇ, ಅದನ್ನು ರಿವಿಷನ್ ಮಾಡಿರಿ. ನೆಕ್ಸ್ಟು, ಈ ಎರಡು ದಿನಗಳಲ್ಲಿ ಏನಾದರೂ ಪ್ರಯತ್ನಿಸಬಹುದಾ ಅಂದರೆ, ನಾನು ಸ್ಟಾರ್ಟಿಂಗಲ್ಲಿ ಅಂದರೆ ಈ ಒಂದು ಟಿ ಇ ಟಿ ಮತ್ತು ಸಿ ಇ ಟಿಗೆ ನಾವು ಬ್ಯಾಚ್ ಕೋರ್ಸ್ನ ಆರಂಭ ಮಾಡಿದಾಗನೇ ನಾನು ಡಿಫ್ರೆಂಟ್ ಕೆಟಗರಿಯಲ್ಲಿ ಡಿವೈಡ್ ಮಾಡಿದ್ದೆ ಆಸ್ಪಿರೆಂಟ್ಸ್ನ. ಹೆಂಗಂತಂದರೆ, ಕೆಲವೊಬ್ಬರು ಅಪ್ಲಿಕೇಶನ್ ಹಾಕೋಕ್ಕಿಂತ ಬಿಫೋರಿಂದ ಸ್ಟಡಿ ಮಾಡ್ತಾರೆ, ಕೆಲವೊಬ್ರು ಅಪ್ಲಿಕೇಶನ್ ಹಾಕಿದ ಮೇಲೆ ಸ್ಟಡಿ ಮಾಡ್ತಾರೆ, ಕೆಲವೊಬ್ಬರು ಹಾಲ್ ಟಿಕೆಟ್ ಬಂದ ಮೇಲೆ ಸ್ಟಡಿ ಮಾಡ್ತಾರೆ, ಇನ್ನು ಕೆಲವೊಬ್ಬರು ಎಕ್ಸಾಮ್ ನಾಳೆ ಇದೆ ಅಂತಂದರೆ ಇವತ್ತು ಸ್ಟಡಿ ಮಾಡ್ತಾರೆ. ಸೊ ಅದರಲ್ಲಿ ಯಾವ ಕೆಟಗರಿಯಲ್ಲಿ ನೀವಿದ್ದೀರಾ ನೀವು ಸ್ವಲ್ಪ ಯೋಚನೆ ಮಾಡ್ಕೊಳ್ಳಿ. ಬಟ್ ಅದು ಏನೇ ಆಗಿರಲಿ, ಯಾವ ಕೆಟಗರಿಯಲ್ಲಿ ಇದ್ದೀವಿ ಅನ್ನೋದಕ್ಕಿಂತ ನಾವು ಸಕ್ಸಸ್ ಆಗ್ತೀವಾ ಇಲ್ಲ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಹಾರ್ಡ್ ವರ್ಕ್ ಏನು ಮಾಡಿರ್ತಾರಲ್ಲ ಹಿಂದಿನಿಂದ, ಸೊ ಅವರು ಡೆಫಿನೆಟ್ಲಿ ಸಕ್ಸಸ್ ಆಗ್ತಾರೆ, ಅಲ್ಲಿ ಬೇರೆ ಮಾತಿರಲ್ಲ. ಸೊ ಹಾಗಾಗಿ ಓಕೆ, ಈ ಇದು ಏನೋ ಆಗಿದೆ, ಇನ್ನೂ ಟೂ ಡೇಸ್ ಇದೆ. ಟೂ ಡೇಸಲ್ಲಿ ನಿಮಗೆ ಕೈ ಹಿಡಿಯುವಂಥ ಸಬ್ಜೆಕ್ಟ್ಗಳು ಯಾವಂತಂದರೆ, ಫಾರ್ ಎಕ್ಸಾಂಪಲ್ ಕನ್ನಡ ಎಲ್ಲರೂ ಮಾತೃಭಾಷೆ, ನಮ್ಮೆಲ್ಲರ ಮಾತೃಭಾಷೆ. ಸೊ ಅಲ್ಲಿ ವಿಶೇಷವಾಗಿ ಏನೂ ಇರಲ್ಲ, ಒಂದು ಗದ್ಯ ಭಾಗ ಇರುತ್ತೆ, ಪದ್ಯ ಭಾಗ ಇರುತ್ತೆ, ಅಲ್ಲಿ ಹತ್ತು ಅಂಕಗಳು ಬರುತ್ತೆ. ಆ ಹತ್ತು ಅಂಕನ ಯಾವುದೇ ಕಾರಣಕ್ಕೂ ಮಿಸ್ ಮಾಡೋಂಗಿಲ್ಲ. ಇನ್ನೂ ಹತ್ತು ಅಂಕಗಳು ವ್ಯಾಕರಣಾಂಶದಿಂದ ಬರುತ್ತೆ. ವ್ಯಾಕರಣಾಂಶಗಳನ್ನ ಜಸ್ಟ್ ಸುಮ್ಮನೆ ನೀವು ಮೇಲೆ ಮೇಲೆ ನೋಡ್ಕೊಂಡು ಹೋದ್ರು ಕೂಡ, ಅಂದರೆ ಇರೋ ಎರಡು ದಿನದಲ್ಲಿ ಸುಮಾರು ಒಂದು ಜಸ್ಟ್ ಎರಡರಿಂದ ಮೂರು ತಾಸು ಮಾತ್ರ ನೀವು ಕನ್ನಡ ವಿಷಯಕ್ಕೆ ಕೊಟ್ಟಿರಂತಂದ್ರೆ ಡೆಫಿನೆಟ್ಲಿ ನೀವು ಎಲ್ಲ ವ್ಯಾಕರಣಾಂಶವನ್ನ ಕವರ್ ಮಾಡ್ತೀರಿ. ನೆಕ್ಸ್ಟ್ ಇನ್ನು ಬೋಧನಾಶಾಸ್ತ್ರ, ಬೋಧನಾಶಾಸ್ತ್ರದ ಹತ್ತು ಅಂಕಗಳಿರುತ್ತೆ. ಈ ಬೋಧನಾ ಶಾಸ್ತ್ರದಲ್ಲಿ ನೀವೇನು ಮಾಡ್ಬೇಕಪ್ಪ ಅಂತಂದ್ರೆ, ಜಸ್ಟ್ ನಿಮ್ಗೆ ಯಾವುದು ಹಂಡ್ರೆಡ್ ಪರ್ಸೆಂಟ್ ಗೊತ್ತು ಥಿಂಕ್ ಮಾಡಿ ಫಸ್ಟ್ ರೌಂಡಲ್ಲಿ.
ಹಂಡ್ರೆಡ್ ಪರ್ಸೆಂಟ್ ನಿಜವಾಗ್ಲೂ ಕ್ಲಾಸ್ ರೂಮ್ ಬೇಸಸಲ್ಲಿ ನಾವೆಲ್ಲ ಬಿ ಎಡ್ ಡಿ ಎಡ್ ಮಾಡ್ಕೊಂಡಿದೀವಿ ಅಂತಂದರೆ ಕ್ಲಾಸ್ ರೂಮ್ ಬೇಸಲ್ಲಿ ಬರೋ ಪ್ರಶ್ನೆಗಳನ್ನ ನಾವು ಅಟೆಂಡ್ ಮಾಡ್ಬೋದು. ಅದಾದ ನಂತರ ಕೆಲವೊಂದು ಜಸ್ಟ್ ಥಿಂಕ್ ಮಾಡಿ ಹಾಕೊಂತವು ಇರುತ್ತೆ. ಸೊ ನಾವು ಎಕ್ಸಾಮ್ ಹಾಲಲ್ಲಿ ಒತ್ತಡಕ್ಕೆ ಒಳಗಾಗಿಲ್ಲ ಅಂತಂದರೆ ನಾವು ಅಂಥ ಪ್ರಶ್ನೆಗಳನ್ನ ಕೂಲಾಗಿ ಅಟೆಂಡ್ ಮಾಡಿದರೆ ಡೆಫಿನೆಟ್ಲಿ ಆಗುತ್ತೆ. ನೀವೇನಾದರೂ ಇಲ್ಲಿ ಅವಕಾಶ ಮೂವತ್ತಿದೆಯಲ್ಲ, ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ತಗೊಳ್ಳೋ ಅವಕಾಶನೂ ಅಲ್ಲಿ ಕನ್ನಡದಲ್ಲಿರುತ್ತೆ. ಸೊ ಅದನ್ನು ಬಿಟ್ಕೊಡ್ಬೇಡ್ರಿ. ಅದಾದ ನಂತರ ನಮ್ಮ ನಮ್ಮ ಸಬ್ಜೆಕ್ಟ್ಗಳು, ಫಾರ್ ಎಕ್ಸಾಂಪಲು ಸೋಷಿಯಲ್ ಟೀಚರ್ ಆಗಿದ್ರೆ ಸೋಷಿಯಲು, ಸೈನ್ಸ್ ಮ್ಯಾಥ್ಸ್ ಆಗಿದ್ರೆ ಸೈನ್ಸ್ ಮ್ಯಾಥ್ಸು, ಇವೆಲ್ಲವೂ ನಮಗೆ ಗ್ರಿಪ್ ಇದ್ದೇ ಇರುತ್ತೆ. ಮತ್ತು P S T one to fifth ಅವ್ರು ಆಗಿದ್ರು ಕೂಡ ನಿಮಗೆ ಅಲ್ಲಿ ಕೆಲವೊಬ್ರು ಅಂದರೆ ಆರ್ಟ್ಸ್ ಬ್ಯಾಕ್ಗ್ರೌಂಡಿಂದ ಬಂದವ್ರಿಗೆ ಸರ್ ಮ್ಯಾಥ್ಸ್ ಟಫ್ ಆಗುತ್ತೆ ಅಂತಂದು, ನೀವು ಜಸ್ಟ್ ಟಫ್ ಆಗುತ್ತೆ ಅಂತೇಳಿ ಯೋಚನೆ ಮಾಡಿದ್ರೆ ಟಫೇ ಆಗುತ್ತೆ. ಅಲ್ಲಿ ಪ್ರಶ್ನೆನ ಕೂಲಾಗಿ ಒಂದು ಎರಡರಿಂದ ಮೂರು ಸಲ ಓದಿ, ಡೆಫಿನೆಟ್ಲಿ ನಿಮಗೆ ಅಲ್ಲಿ ಏನೋ ಒಂದು ಕ್ಲೂ ಸಿಕ್ಕು ಆನ್ಸರ್ಸ್ ಸಿಗ್ಬೋದು. ಸೊ ಹಾಗಾಗಿ ನೀವು ಯೋಚನೆ ಮಾಡಿ ನಿರ್ಧಾರ ಮಾಡಿಕೊಡ್ರಿ. ಇನ್ನು ಸೈನ್ಸಲ್ಲಿ ಪಿ ಎಸ್ ಟಿ ಅವರು ಸೈನ್ಸಲ್ಲಿ ಕೂಡ ಒಂದು ಇಪ್ಪತ್ತೈದು ಪ್ರಶ್ನೆಗಳು ಬಂದಿರುತ್ತೆ. ಸೊ ಅಲ್ಲಿ ನೀವು ಸ್ಕೋರ್ ಮಾಡ್ಕೋಬೋದು. ನಾ ಬಿಫೋರ್ ಸ್ಟಾರ್ಟಿಂಗ್ ಟಾರ್ಗೆಟ್ ಸ್ಟಾರ್ಟ್ ಮಾಡ್ದಾನೆ ಹೇಳಿದೆ, ಯಾರಿಗೆಲ್ಲ ಮ್ಯಾಥ್ಸ್ ಟಫ್ ಆಗುತ್ತೆ ಅವರು ರಿಮೈನಿಂಗ್ ಸಬ್ಜೆಕ್ಟಿಗೆ ಅಂದರೆ ಮ್ಯಾಥ್ಸ್ಗೆ ಮಿನಿಮಮ್ ಪ್ರಿಫರೆನ್ಸ್ ಕೊಟ್ಟು ಉಳಿದಿರೋ ಸಬ್ಜೆಕ್ಟಿಗೆ ನೀವು ಜಾಸ್ತಿ ಎಫರ್ಟ್ಸ್ ಹಾಕಿ ಅಲ್ಲಿ ಯಾವುದೇ ಕಾರಣಕ್ಕೂ ಮಾರ್ಕ್ಸ್ ಬಿಟ್ ಬಿಟ್ಕೊಡ್ಬೇಡ್ರಿ ಅಂತಂದು ಹೇಳಿದೆ. ಸೊ ಅಲ್ಲಿ ನೀವು ಕವರ್ ಮಾಡ್ಕೊಂಡಿರ್ಬೋದು. ಇನ್ನು ಸೈನ್ಸ್ ಮ್ಯಾಥ್ಸ್ ಅವ್ರಿಗೂ ಕೂಡ ಎಲ್ಲರೂ ಸಿ ಬಿ ಜೆಡ್ ಅವ್ರಿಗೆ ಸ್ವಲ್ಪ ಮ್ಯಾಥ್ಸ್ ಕಷ್ಟ ಆಗ್ಬೋದು, ಬಟ್ ಅದನ್ನು ಬಿಟ್ಟರೆ ಮಾಡ್ಕೋಬೋದು. ಮಿನಿಮಮ್ ಕ್ವಶನ್ಸ್ ಲೆವೆಲ್ ಏನಾದರೂ ಯಾವ್ರೇಜ್ ಇತ್ತು ಅಂತಂದರೆ ಅಟೆಂಡ್ ಮಾಡ್ಬೋದು, ಬಟ್ ಅಲ್ಲೇನು ತೊಂದರೆ ಆಗಲ್ಲ. ಸೊ ಅಷ್ಟು ನೀವು ಮಾಡ್ಕೊಳ್ಬೋದು. ಇನ್ನು ಟೂ ಡೇಸಲ್ಲಿ ನೀವೇನು ಮಾಡ್ಬೇಕಂತ ಹೇಳಿದ್ರೆ ಕನ್ನಡನ ಡೆಫಿನೆಟ್ಲಿ ಓದಬೇಕು. ಅಂದರೆ just three to four hours ಮಾಡಿಕೊಂಡ್ರು ಕೂಡ ಅದು ಕವರ್ ಆಗುತ್ತೆ. ಅದಾದ ನಂತರ ಈ ಸಮಯದಲ್ಲಿ ಹೊಸ ಓದಿಗೆ ಸೂಕ್ತ ಸಮಯವೇ ಅಂತೇಳಿ ಇದೆ. ಬಟ್ ಯಾವುದೇ ಕಾರಣಕ್ಕೂ ನಾ ಹೇಳಿದೆ, ಆಗಲೇ ಹೇಳಿದೆ, ಯಾವುದೇ ಕಾರಣಕ್ಕೂ ಹೊಸದನ್ನು ಅಟೆಂಡ್ ಮಾಡಬೇಡ್ರಿ. ಈಗ ಏನು ಓದಿದ್ರಲ್ಲ ಅದನ್ನು ಓದಿ. ಸರ್ ನಾವು ಇನ್ನೂ ಓದೇ ಇಲ್ಲ ಸರ್ ಅಂತೇಳಿ ಬರುತ್ತೆ ನೆಕ್ಸ್ಟ್ ಪಾಯಿಂಟ್. ಇನ್ನೂ ಓದೇ ಆರಂಭಿಸಿಲ್ಲ ಸರ್, ಏನು ಮಾಡೋದು ಅಂತಂದರೆ ಅನಿವಾರ್ಯ ನೀವು ಕೂಡ ಮೂರು ತಾಸುಗಳು ಕನ್ನಡಕ್ಕೆ ಟೈಮ್ ಕೊಟ್ಟು ಅದಾದ ನಂತರ ಉಳಿದಿರೋದನ್ನ ನಿಮ್ಮ ಸಬ್ಜೆಕ್ಟ್ ಏನಿದೆ ಸೈನ್ಸ್ ಮ್ಯಾಥ್ಸ್ ಅವ್ರು ಇದ್ದರೆ ಸೈನ್ಸ್ ಮ್ಯಾಥ್ಸನ್ನ ಅಡ ನೋಡ್ಕೊಳ್ಳಿ ಒಂದೂವರೆ ದಿನ. ಇನ್ನು ನೀವು ಉಳಿದಿದ್ದು ಸೋಷಿಯಲ್ ಸ್ಟಡೀಸ್ ಆಗಿತ್ತಂತಂದ್ರೆ ಈ ಸಮಾಜ ವಿಜ್ಞಾನನೂ ಕೂಡ ನೀವು ಓದ್ಕೊಳ್ಬಹುದು. ಟೈಮ್ ಇದೆ. ಅದರಲ್ಲಿ ಜಾಸ್ತಿ ಏಯ್ತ್ ನೈನ್ತ್ ಟೆಂತು ಹಿಡ್ಕೊಂಡು ಕುಂತ್ರೆ, ಅಂದರೆ ಬೇರೆ ಎಲ್ಲ ಕೆಲಸಗಳನ್ನ ಬಿಟ್ಟು ಹಿಡ್ಕೊಂಡು ಕುಂತ್ರೆ ಮುಗಿಸ್ಬೋದು. ಒಂದ್ಸಲ ಓದಿದ್ರೆ ಕಷ್ಟ ಸ್ಕೋರ್ ಮಾಡ್ಕೊಳ್ಳೋದು, ಬಟ್ ರಿವಿಷನ್ ಇದ್ರೆ ಭಾಳಷ್ಟು ಒಳ್ಳೇದಿತ್ತು. ಬಟ್ ಅನಿವಾರ್ಯ ಎಷ್ಟು ಜಸ್ಟು ಅರವತ್ತು ಎಪ್ಪತ್ತು ತಗೊಂಡು ಸುಮ್ಮನೆ ಹೊರಗೆ ಬರೋರು ಹೆಚ್ಚು ಕಡಿಮೆ ಈ ಟೂ ಡೇಸ್ ಎಫರ್ಟ್ಸ್ ಹಾಕಿದ್ರ ಅಂತಂದರೆ eighty five to ninety reach ಆದರೂ ಕೂಡ ನೀವು ಎಲಿಜಿಬಲ್ ಆಗೋ ಸಾಧ್ಯತೆ ಇರುತ್ತೆ. ಬಟ್ ನಾ ಹಿಂದಿನಿಂದನೂ ಹೇಳಿದ್ದೀನಿ, ಎಲಿಜಿಬಲ್ ಆಗೋದ್ರಿಂದ ಯಾವುದೇ ರೀತಿ ಲಾಭ ಇಲ್ಲ. Minimum hundred plus hundred plus score ಮಾಡಿದ್ರೆ ಮಾತ್ರ ಲೀಸ್ಟಲ್ಲಿ ಹೆಸರು ನೋಡ್ಬೋದು, ಇಲ್ಲಾಂದರೆ ಇಲ್ಲ. ನೆಕ್ಸ್ಟ್.
ಇನ್ನು ಕೆಲವೊಂದು ಕೆಲವೊಬ್ರು ಸರ್ ಈಗಾಗಲೇ ಓದಿದ್ದೀವಿ, ಅದರಲ್ಲಿ ಸ್ವಲ್ಪ ಪೆಂಡಿಂಗ್ ಇದೆ, ಏನು ಮಾಡೋದು? ನೀವು ಈಗಾಗಲೇ ಎಲ್ಲ ಓದಿರೋದ್ರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಆಗಿದ್ದರೆ ನೀವು ಹೊಸದು ಏನು ಪೆಂಡಿಂಗ್ ಇದೆಯಲ್ಲ ಅದನ್ನು ಒನ್ ಫುಲ್ ಡೇ ಕವರ್ ಮಾಡಿಕೊಂಡು ಇನ್ನು ರಿಮೈನಿಂಗ್ ಡೇನಲ್ಲಿ ನೀವು ಉಳಿದಿದ್ದನ್ನು ನೋಡ್ಕೋಬಹುದು. ಇನ್ನು ಈ ಸಮಯದಲ್ಲಿ ಅಂದರೆ ಈ ಒಂದು ಟೂ ಡೇಸ್ ಇರೋಂಥ ಸಮಯದಲ್ಲಿ ಹೊಸ ಪ್ರಶ್ನೆಗಳನ್ನು ಅಟೆಂಡ್ ಮಾಡಬೇಡಿ. ಅಂದರೆ ಯಾವುದೋ ಒಂದು ಕ್ವಶನ್ ಪೇಪರ್ ಬಿಡ್ಸೋಕ್ಕೆ ಅದಕ್ಕೆ ಇದಕ್ಕೆ ಓದ್ಬೇಡ್ರಿ. ಅಂದರೆ ಈಗಾಗಲೇ ಬಿಡಿಸಿದ್ರೆ ತೊಂದರೆ ಇಲ್ಲ. ನಾನು ಲಾಸ್ಟ್ ಸಂಡೇವರೆಗೂ ಹೇಳಿದ್ದೆ ಕ್ವಶನ್ ಪೇಪರ್ ಬಿಡಿಸ್ಕೊಳ್ಳಿ ಲಾಸ್ಟ್ ವೀಕ್ ಅಂತಂದು. ಬಟ್ ಈ ಒಂದು ಟೂ ಡೇಸ್ನ ಬಿಡಿಸೋ ಪ್ರಯತ್ನ ಮಾಡಬೇಡ್ರಿ. ಯಾಕಂತಂದರೆ ಈಗ ನೀವೇನಾದರೂ ಬಿಡಿಸಿರಂತಂದರೆ ನಿಮ್ಗೆ ಇನ್ನೂ ಒತ್ತಡ ಆಗುತ್ತೆ. ಅದು ಓದಿಲ್ಲ, ಇದು ಓದಿಲ್ಲ, ಯಾವ್ದು ಓದಬೇಕು ಅನ್ನೋ ಗೊಂದಲಕ್ಕೆ ಬೀಳ್ತೀರಿ. ಯಾವುದೇ ಕಾರಣಕ್ಕೂ ಒಂದು ವೀಕ್ ಇದ್ದಾಗ ನಾವು ಟೆಸ್ಟ್ ಅಟೆಂಡ್ ಮಾಡಿದ್ರೆ ಏನಾಗುತ್ತೆ ಅಂತಂದರೆ ಉಳಿದಿರೋ ಟೈಮಲ್ಲಿ ನಾವು ಎಲ್ಲಿ ವೀಕ್ ಇದೀವಿ ಅಂತ ಗೊತ್ತಾಗುತ್ತಲ್ಲ, ಆ ವೀಕ್ನ ಫುಲ್ಫಿಲ್ ಮಾಡ್ಕೊಳ್ಳಿಕ್ಕೆ ಒಂದು ವೀಕ್ ಹೆಲ್ಪ್ ಆಗುತ್ತೆ. ಬಟ್ ಇವಾಗ ನೀವು ನಿಮ್ಮ ವೀಕ್ನೆಸ್ನ ತಿಳ್ಕೊಂಡ್ರಂತಂದರೆ ಯಾವ್ದನ್ನಂತ ಓದಕ್ಕೆ ಸಾಧ್ಯ, ರಿವಿಷನ್ ಮಾಡ್ಕೊಳಕ್ಕಾಗಲ್ಲ. ಇವಾಗ ಏನು ವೀಕ್ ಇದೆ ಅಲ್ಲ ಸಬ್ಜೆಕ್ಟು ಅದನ್ನು ಕವರ್ ಮಾಡ್ಕೊಳಕ್ಕಾಗಲ್ಲ. ಸೊ ಯಾವುದೇ ಕಾರಣಕ್ಕೂ ಈ ಒಂದು ಸಮಯದಲ್ಲಿ ಕ್ವಶನ್ ಪೇಪರ್ಸ್ನ ಅಟೆಂಡ್ ಮಾಡಬೇಡ್ರಿ. ಈಗ ಏನಿದ್ರು ಕೂಡ ರಿವಿಷನ್ಗೆ ಟೈಮ್ ಕೊಡ್ರಿ. ಆ ರಿವಿಷನ್ ಮಾಡ್ಕೊಂಡ್ರೆ ಅಂದರೆ ಡೆಫಿನೆಟ್ಲಿ ನೀವು ಸಕ್ಸಸ್ ಆಗ್ತೀರಾ. ಇನ್ನು ಸೋಷಿಯಲ್ ಸೈನ್ಸ್ ನಮ್ಮ ಅಂದರೆ ಸೋಷಿಯಲ್ ಸೈನ್ಸ್ ಅವರಾಗಿರ್ಬೋದು, ಸೈನ್ಸ್ ಮ್ಯಾಥ್ಸು, ಇಲ್ಲಿ ಬರೋ ಅರವತ್ತು ಪ್ರಶ್ನೆಗಳಲ್ಲಿ ದಯವಿಟ್ಟು ಯಾವುದೇ ಕಾರಣಕ್ಕೂ ನೀವು ಬಿಟ್ಕೊಡ್ಬೇಡ್ರಿ. ಇದೇ ನಮಗೆ ಸ್ಕೋರಿಂಗ್ ಆಗುತ್ತೆ. ಸೊ ಮಿನಿಮಮ್ ಫಿಫ್ಟಿಗೆ ನಿಯರ್ ಇತ್ತು ಅಂತಂದರೆ ಡೆಫಿನೆಟ್ಲಿ ಒಂದು ಹೈ ರೇಂಜ್ಗೆ ಹೋಗುತ್ತೆ. ಸೊ ನಾ ಹೇಳಿದ್ದೀನಲ್ಲ, ನಿಮ್ಮೆಲ್ಲರ ಒಂದು ಸ್ಕೋರು ಹಂಡ್ರೆಡ್ ಕ್ರಾಸ್ ಆಗಲಿ ಅಂತೇಳಿ ನಾ ಆಶಿಸ್ತಿದ್ದೀನಿ. ಯಾಕಂತಂದರೆ ನನ್ನ ಒಂದು ಉದ್ದೇಶ ಏನಪ್ಪ ಅಂತಂದರೆ ಈಗಾಗಲೇ ನಮ್ಮ ಬ್ಯಾಚ್ ಕೋರ್ಸ್ ತಗೊಂಡವ್ರು ಎಷ್ಟೋ ಜನ ಸ್ಟ್ರಗಲ್ ಮಾಡಿದ್ದಾರೆ. ನಾವು ಅವರಿಗೆಲ್ಲ ಕೊಟ್ಟಿರೋ ಟಾರ್ಗೆಟ್ ಏನಪ್ಪ ಅಂತಂದರೆ ಒನ್ ಟ್ವೆಂಟಿ ಪ್ಲಸ್ ಕೊಟ್ಟಿದ್ದೀವಿ. ಸೊ ಆದರೆ ಅದೇ ರೀತಿಯಾಗಿ ಸಾಧ್ಯವಾದಷ್ಟು ಗೈಡು ಮಾಡಿದ್ದೀವಿ. ಮತ್ತು ಫ್ರೀ ಇರೋ ಟೈಮಲ್ಲಿ ಪರ್ಸನಲಿ ಟೈಮ್ ಕೊಟ್ಟು ಅವ್ರ ಜೊತೆ ಮಾತಾಡಿದ್ದೀವಿ ಕೂಡ. ಸೊ ಅವರೆಲ್ಲ ಕೂಡ ಸಕ್ಸಸ್ ಆಗ್ತಾರೆ ಅನ್ನೋದು ನನ್ನ ಒಂದು ಹೋಪ್. ಸೊ ಅದು ಆಗ್ಬೋದು. ಮಿನಿಮಮ್ ಒಂದು ಹತ್ತರಿಂದ ಹದಿನೈದು ಜನ ಆದರೂ ಒನ್ ಟ್ವೆಂಟಿ ಕ್ರಾಸ್ ಮಾಡ್ಬೋದು ನಮ್ಮ ಆತ್ಮೀಯರಲ್ಲಿ ಅಂತೇಳಿ ನನಗೊಂದು ನಂಬಿಕೆ ಇದೆ. ಸೊ ಇನ್ನು ಯಾರು ಈ ಒಂದು ಟೂ ಡೇಸಲ್ಲಿ ಏನು ಸ್ಟ್ರಗಲ್ ಮಾಡ್ಬೇಕು ಅಂದ್ಕೊಂಡಿದ್ದೀರಾ, ಡೆಫಿನೆಟ್ಲಿ ನೀವು ಪ್ರಯತ್ನ ಮಾಡಿ ಸಕ್ಸಸ್ ಆಗ್ತೀರ ಅಂತೇಳಿ ಹೇಳ್ತಾ ಈ ಒಂದು ಕೋಟ್ನ ಮತ್ತೊಂದು ಸಲ ನೆನ್ಪು ಮಾಡ್ಕೊಳ್ರಿ. ವಿನಯ ನಿನ್ನದಾದರೆ ವಿಜಯವು ನಿನ್ನದೇ, ಆದರೆ ಸಹನೆ ನಿನ್ನದಾದರೆ ಸಕಲವು ನಿನ್ನದೇ. ಎರಡು ದಿನ ಸಹನೆಯಿಂದ ನೀವು ಓದ್ಕೊಳ್ಳಿ, ಡೆಫಿನೆಟ್ಲಿ ನಿಮ್ಮ ಲೈಫು ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.